Kannadanadu, ಇದು ಕನ್ನಡಿಗರ ನಾಡಿ ಮಿಡಿತ.
ಚಲೋ ಭಾರತ್ ಮಾತಾ ಕಿ ಜೈ, ಚಲೋ ಭಾರತ್ ಮಾತಾ ಕಿ ಜೈ. ಪೊಲೀಸ್ ಇಲಾಖೆಗೆ ಜೈ, ಪೊಲೀಸ್ ಇಲಾಖೆಗೆ ಜೈ.
ಸೇಫ್ ಜರ್ನಿ ಮಾಡಿ. ಸೇಫ್ ಜರ್ನಿ ಮಾಡಿದ್ದೀರ.
ಚೆನ್ನಾಗಿದೆ.
ಎಷ್ಟು ದೂರ ಹೋಗಿದ್ರ ಒಟ್ಟಿಗೆ?
ನಮ್ಮ ಇಲ್ಲಿಂದ ನಾವು 4 ಜನ ಹೋಗಿದ್ವಿ. 4 ಜನ ಇನ್ನು ಮೂವರು ಬೇರೆ.
ಓಕೆ. Ballari ಯಿಂದ ಲೇಹ್ ಲಡಾಖ್ವರೆಗೂ ಒಂದು ಹೆಲ್ಮೆಟ್ ಅವೇರ್ನೆಸ್ ಮೂಡಿಸ್ಲಿಕ್ಕೋಸ್ಕರ 4 ಜನ Ballari ಯಿಂದ ಹೋಗಿದ್ರು. ಅವರು ಕ್ಷೇಮವಾಗಿ ಹಿಂತಿರುಗಿದ್ದಾರೆ. ಅವರ ಜೊತೆಯಲ್ಲಿ ಡೆಲ್ಲಿಯಿಂದ ಇಬ್ಬರು ಸಹ ಜಾಯ್ನ್ ಆಗಿದ್ರು. ಸುಮಾರು 5300 ಕಿಲೋಮೀಟರ್ ಇವರು ಸುರಕ್ಷತೆಯಿಂದ ಟ್ರಾವೆಲ್ ಮಾಡಿ ಬಂದಿದ್ದಾರೆ. ಈ ಹೋಗಿರೋ ಎಲ್ಲ ಟೀಮು ಮತ್ತು ಹೋಗಿ ವಾಪಸ್ ಬಂದಿರೋ, ಸುರಕ್ಷಿತವಾಗಿ ಬಂದಿರೋ ಎಲ್ಲ ಟೀಮ್ಗೆ ನಾನಿಂದ ಕಂಗ್ರ್ಯಾಚುಲೇಷನ್ಸ್ ತಿಳಿಸ್ತೀನಿ. Have a safe journey. ಎಲ್ಲರೂ ಹೆಲ್ಮೆಟ್ ಕಡ್ಡಾಯವಾಗಿ ಬಳಸಬೇಕಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ.
ಸೊ ಹಾಗಾಗಿ ಅದೇ ಅವೇರ್ನೆಸ್ನ ನಾನು ಅಪ್ ಟು ನ್ಯಾಷನಲ್ ಲೆವೆಲ್ವರೆಗೂ ತಗೊಂಡೋಗ್ಬೋದಲ್ಲ ಅಂತ ಒಂದು ಆಲೋಚನೆ ಮಾಡಿದ್ದು. ಜೊತೆಗೆ ನಮಗೆ ಶಶಿ ಸರ್ ಕೂಡ ಅದು ತುಂಬ ಸಪೋರ್ಟಿವ್ ಮಾಡಿದ್ರು, ಬ್ಯಾನರ್ ಮಾಡಲಿಕ್ಕೆ ಅಥವಾ ಸ್ಟಿಕ್ಕರ್ ಮಾಡಲಿಕ್ಕೆ, ಲೋಗೋ ಬ್ಯಾನರ್. ಸೊ ಇದು ಬೇಸಿಕ್ ಫೌಂಡೇಶನ್ ಬಿಟ್ಟು ಹೆಲ್ಮೆಟ್ಗೆ ನಮ್ಮ ಮೇಡಮ್, SP ಮೇಡಮೇ ಕಾರಣ.
ಜರ್ನಿಲಿ
ಎಲ್ಲದರಲ್ಲಿ ಈ ಎಲ್ಲದಕ್ಕೂ 100% motive and role model persons ಅಂದರೆ ನಮ್ಮ ಬೆಸ್ಟಿ, ನಮ್ಮ ವೈಫು,
ಮನೆಗೆಟ್ಟು ಹೊರಗೆಟ್ಟು
ಶ್ರೀಮತಿ
ನಮ್ಮ ಡಾರ್ಲಿಂಗ್, ನಮ್ಮ ಫ್ರೆಂಡು, ನಮ್ಮ ಲವರ್, ಎಲ್ಲ A to Z everything.
everything
Okay, ಇವರು ಸಪೋರ್ಟ್ ಇಲ್ಲ ಅಂತ ಹೇಳಿದ್ರೆ ನಾವು ಒಂದು ಇಂಚು ಅಲ್ಗಡಕ್ಕಾಗಲ್ಲ ಕೂಡ.
ಏನ್ ಮಾಡಕ್ಕೆ ಸಾಧ್ಯ, ಕದ್ಲಂಗಿಲ್ಲ.
ಈವನ್ ಆಕ್ಸಿಜನ್ ಸಿಲಿಂಡರ್ ತಗೊಂಡು ನೀನು ಯಾವ್ದಾದ್ರು ಟ್ರಿಪ್ ಹೋಗ್ತೀನಿ ಅಂದ್ರೆ ಯಾರು ಮನೇಲಿ ಕಳ್ಸಲ್ಲ, ಬಟ್ ನಮ್ಮವ್ರು ಕಳ್ಸ್ಬಿಟ್ರು ನಮಗೆ.
ಓಕೆ,
ಯಾಕಂದ್ರೆ
ನಿಮ್ಮ
ಸೊ ಆ ನಂಬಿಕೆ ಉಳಿಸ್ಕೊಂಡಿದ್ದೀನಿ, ಎಲ್ಲಿನೂ ಅವ್ರ ನಂಬಿಕೆಗೆ ನನ್ನ ದ್ರೋಹ ಬಗ್ದಿಲ್ಲ. ಸೊ ಎಂಟೈರ್ ಜರ್ನಿ ನಾನು ಪ್ರತಿ ಕ್ಷಣ ನೆನ್ಸ್ಕೊಂಡಿದ್ದೀನಿ ಮಕ್ಕಳನ್ನ. ಸೊ ಇಲ್ಲ ನೋಡ್ಬೋದು, ನನ್ನ ಮಗಳದ್ದು ಟೆಡ್ಡಿ ಬೇರ್ ಇದೆ.
ಹ್ಮ್
ಇನ್ ಕೇಸ್ ನಾ ಏನೋ ಓವರ್ ಸ್ಪೀಡ್ ಹೋದ್ರೆ ಟೆಡ್ಡಿ ಬೇರ್ ನೋಡ್ಕೊಂತೀನಿ, ಇನ್ ಕೇಸ್ ಆಯಾಸ ಆದ್ರೆ ಟೆಡ್ಡಿ ಬೇರ್ ನೋಡ್ತೀನಿ.
ಹ್ಮ್
ಏನಾದ್ರೂ ಒಬ್ಬನೇ ಮಾತಾಡ್ಬೇಕು ಅನ್ಕೊಂಡು ಟೆಡ್ಡಿ ಬೇರ್ ಬಿಂದು ಒಂದು ಮಾತಾಡ್ತೀನಿ ನಾನು.
ಹ್ಮ್
ಸೊ ಏನೋ ಗಿವ್ ಸೆಲ್ಫ್ ಮೋಟಿವೇಶನ್ ಮಾಡ್ಕೊಳ್ಳಿಕ್ಕೆ ಇದೊಂದು
ಮಿಸ್ ಆಗುತ್ತೆ.
ರೈಡಿಂಗ್ ಮಾಡಿದ್ವಿ ನೋಡ್ಕೆ ಅಂತ
ಖುಷಿ ಖುಷಿ ಆಗುತ್ತೆ, ಎನರ್ಜಿ ಕೊಡುತ್ತೆ. ಸೊ ಹಂಗಾಗಿ ಸೊ ಎಂಟೈರ್ ಜರ್ನಿ ಎಲ್ಲದಕ್ಕೂ ಕಾರಣಕರ್ತ ಮತ್ತು ನಮಗೆ ಸೆಲ್ಫ್ ಮೋಟಿವೇಶನ್ ಮಾಡ್ಲಿಕ್ಕೆ ಕಾರಣಕರ್ತ ಇರೋದು ನಮ್ಮ ಮನೆಯವರು.
ಇನ್ನೊಂದು.
ಪೊಲೀಸ್ ಇಲಾಖೆ ಅವತ್ತು ಸೃಷ್ಟಿ ಮಾಡಿದೆ. ನಿಜವಾಗ್ಲೂ ಈ ಹೆಲ್ಮೆಟ್ ಅವೇರ್ನೆಸ್ ಕಾರ್ಯಕ್ರಮವನ್ನ ಕೇವಲ Ballari ಜಿಲ್ಲೆಗೆ ಮಾತ್ರ ಸೀಮಿತ ಆಗದೆ ಇಡೀ ಭಾರತ ದೇಶಾದ್ಯಂತ ಸಂಚರಿಸಿ ಇದನ್ನ ಯಶಸ್ವಿಯಾಗಿ ಕಾರ್ಯವನ್ನು ನಿಭಾಯಿಸಿದಂಥ ಪೊಲೀಸ್ ಇಲಾಖೆ ಮತ್ತು ರಮೇಶ್ ಅವರಿಗೆ ಮತ್ತು ಇಲ್ಲಿಯ ಪೊಲೀಸ್ ಇಲಾಖೆ SP madam ಅವರಿಗೆ ಅತ್ಯಂತ ತುಂಬ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇದು ಯಶಸ್ವಿಯಾಗಿದೆ. ಜನರು ಇದನ್ನ ಅರಿವನ್ನ ತಿಳ್ಕೊಳ್ಬೇಕು, ಜನರು ಇದನ್ನ ಪಾಲಿಸ್ಬೇಕಂತೇಳಿ ಈ Ballari ವತಿಯಿಂದ ನಾನು ವಿನಂತಿ ಮಾಡ್ತೀನಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.